ನಮಸ್ಕಾರ ಸ್ನೇಹಿತರೆ, ಮೀಡಿಯಾ ಮಿರರ್ಗೆ ಸ್ವಾಗತ. ನಾನು ನಿಮ್ಮ ಯೂನುಸ್. ಸ್ನೇಹಿತರೆ, ಇವತ್ತು ಒಬ್ಬ ವಿಶೇಷ ವ್ಯಕ್ತಿಯೊಂದಿಗೆ ನಾವು ಸಂದರ್ಶನವನ್ನು ಮಾಡ್ತಾ ಇದ್ದೀವಿ. ವಿಶೇಷ ವ್ಯಕ್ತಿ ಯಾರು ಅಂದರೆ ಕಿರುತೆರೆ ಹಾಗೂ ಬೆಳ್ಳಿತೆರೆ ನಟ ಗಣೇಶ್ ರಾವ್. ಇವರು ಮೂಲತಃ ಕೊಳ್ಳೇಗಾಲ ತಾಲೂಕಿನ ಹೊಂಡರಬಾಳು ಗ್ರಾಮದ ಗ್ರಾಮೀಣ ಪ್ರತಿಭೆ ಅಂತಲೇ ಹೇಳ್ಬೋದು. ನಿಜಕ್ಕೂ ಇವರು ಒಂದು ನಟನೆ ಜೊತೆಯಲ್ಲಿ ಸಮಾಜ ಸೇವೆಗಳನ್ನು ಕೂಡ ಮೈಗೂಡಿಸ್ಕೊಂಡು ತಮ್ಮ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಕೂಡ ಒಂದು ಸಮಾಜ ಸೇವಾ ಕಾರ್ಯದ ಹಿನ್ನೆಲೆ ಅವರು ತಮ್ಮ ಸ್ವಗ್ರಾಮಕ್ಕೆ ಬಂದಿದ್ದರು. ಬಂದು ಆ, ಇವತ್ತು ನಮ್ಮ ಮೀಡಿಯಾ ಮಿರರ್ ಜೊತೆ ಒಂದು ಸಂದರ್ಶನವನ್ನು ಒಪ್ಕೊಂಡು ನನ್ನ ನನ್ನ ಜೊತೆಯಲ್ಲಿ ಕೂತಿದ್ದಾರೆ. ಒಂದು ಅವರ ಒಂದು ಲೈಫ್ ಹಿಸ್ಟ್ರಿ ಬಗ್ಗೆ ಒಂದು ಸಣ್ಣದಾಗಿ ಒಂದು ಸಂದರ್ಶನವನ್ನು ಮಾಡೋಣ. ಸರ್, ತಮಗೆ ಈ ಸಂದರ್ಶನಕ್ಕೆ ಸ್ವಾಗತ ಸರ್.
ನಮಸ್ಕಾರ. ನಮ್ಮ ತಂದೆ ಆರ್ಮಿಯಲ್ಲಿದ್ದರು. ಒಳ್ಳೆ ರಾಜಬೀದಿ, ಎರಡು ರಾಜಬೀದಿ ಇದೆ ನಮ್ಮಲ್ಲಿ, ಬೆರಳು ತೋರಿಸೋ ಥರ ಇಲ್ಲ. ಈಗ ಇತ್ತೀಚು ನಾಲ್ಕೈದು ವರ್ಷಗಳು ಯಾವುದೇ ಒಂದು ಪೊಲೀಸ್ ಆಗಲಿ ಯಾರೂ ನಮ್ಮೂರಿಗೆ ಎಂಟ್ರಿನೇ ಆಗಿರಲಿಲ್ಲ. ನಾವು ಒದ್ದಿದ್ದೀವಿ, ಬಿದ್ದಿದ್ದೀವಿ, ಹೊಡೆದಾಡಿದ್ದೀವಿ, ಕಿತ್ತಾಡಿದ್ದೀವಿ. ಆಸಕ್ತಿನೂ ಇರಲಿಲ್ಲ, ಅದ್ರ ಬಗ್ಗೆ ಅಭಿರುಚಿನೂ ಇರಲಿಲ್ಲ. ಸರ್, ಆಸೆಗಳು ಮನುಷ್ಯಂಗೆ ತುಂಬ ಇರ್ತವೆ. ನನಗೂ ಎಲ್ಲ ಎಲ್ರಿಗೂ, ನಾನು ಒಬ್ಬ ಮನುಷ್ಯ, ಎಲ್ರಿಗಿರೋ ಆಸೆ ನನಗೂ ಇರುತ್ತೆ. ಆದರೆ ನಾಯಕ ನಟ ಆಗಬೇಕು ಅನ್ನೋದಕ್ಕಿಂತ ಒಳ್ಳೆಯ ಕಲಾವಿದನಾಗಬೇಕು ಅಂತ ಇಷ್ಟಪಟ್ಟಿದ್ದೆ.
ಸರ್, ಈಗ ಆ, ಯಾವುದೇ ಒಬ್ಬ ಸಮಾಜದಲ್ಲಿ ಗುರುತಿಸ್ಕೊಂಡಿರೋರು ಸಮಾಜ ಸೇವೆ ಮಾಡುವಂತಹ ಕಾರ್ಯಗಳಿಗೆ ಮುಂದಾಗುವುದು ಆ, ಯಾವ ರೀತಿಯ ಒಂದು ಜನಕ್ಕೆ ಒಂದು ಸಂದೇಶವನ್ನು ಕೊಡೋದು ಸರ್?
ಸರ್, ಸಮಾಜ ಸೇವೆ ಮಾಡಬೇಕಾದ್ರೆ ಎಲ್ರಿಗೂ ಒಂದು ಪುಣ್ಯ ಇರಬೇಕು, ಮತ್ತು ಅವ್ರಿಗೆ ಒಂದು ವೈಯಕ್ತಿಕವಾದ ಆಸಕ್ತಿ ಇರಬೇಕು. ಎಲ್ಲರೂ ಸಮಾಜ ಸೇವೆ ಮಾಡೋಕ್ಕಾಗಲ್ಲ. ಎಲ್ಲರೂ ಕೋಟ್ಯಾಂತರ ರೂಪಾಯಿ ಮನೆಯಲ್ಲಿ ಕೊಳಿತಾ ಇದ್ರು ಕೂಡ ಒಂದು ಹತ್ತು ರೂಪಾಯಿ ಕೊಡ್ಬೇಕಾದ್ರೆ, ನೂರು ರೂಪಾಯಿ ಕೊಡ್ಬೇಕಾದ್ರೆ ಸಾವಿರ ಸರಿ ಯೋಚನೆ ಮಾಡ್ತಾರೆ. ಅದು ಮ ಸಾಮಾಜಿಕವಾಗಿ ನಾವು ಗುರುತಿಸ್ಕೋಬೇಕು, ಸಮಾಜಕ್ಕೆ ಏನಾದ್ರು ನಮ್ಮ ಕೊಡುಗೆ ಕೊಡಬೇಕು ಅಂದಾಗ ನಾವು ಈ ಕೆಲವು ದುರಾಸೆಗಳನ್ನ, ಆಸೆಗಳನ್ನ ಬಿಟ್ಟು ಸಮಾಜ ಸೇವೆಗೆ ನಿಂತ್ಕೊಳ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಏನೋ ನಮ್ಮ ಅದೃಷ್ಟ, ನಮ್ಮ ಊರು ಒಂದು ಒಂದು ಭಾಗ್ಯ ಕಾಣಿಸ್ಕೊಟ್ಟಿದೆ ನನಗೆ ಸಮಾಜ ಸೇವೆ ಮಾಡೋದಕ್ಕೆ. ಸೊ ಅದು ಮಾಡ್ತಾಯಿದ್ದೀನಿ ಸರ್.
ಸರ್, ಈಗ ಗಣೇಶ್ ರಾವ್ ಅವರ ಒಂದು ಬಾಲ್ಯ ಕಳೆದಂತಹ ಈ ಹೊಂಡರಬಾಳು ಗ್ರಾಮ, ನಿಮ್ಮ ಬಾಲ್ಯ ಹೇಗೆಲ್ಲ ಇಲ್ಲಿ ಕಳಿತ್ರಿ ಕಳೆದ್ರಿ ಅನ್ನೋ ಒಂದು ಆ, ಆ, ವಿಚಾರದಲ್ಲಿ ಏನಂತ ಹೇಳ್ಬೋದು ಸರ್ ನೀವು?
ಸರ್, ಬಾಲ್ಯ ಅಂದರೆ ನಮ್ಮ ತಂದೆ ಆರ್ಮಿಯಲ್ಲಿದ್ದರು. ಇಪ್ಪತ್ತೈದು ವರ್ಷ ಸರ್ವೀಸ್ ಮಾಡಿ ನಾವು ಇಲ್ಲಿದ್ದಾಗ, ಅವರು ಬಾಲ್ಯದಲ್ಲಿದ್ದಾಗ ಅವರು ಸರ್ವೀಸಲ್ಲೇ ಇದ್ದರು.
ನನ್ನ ಜನನ ಬಂದು ಕಮಾಂಡ್ ಹಾಸ್ಪಿಟ್ಲ್. ಆಬ್ವಿಯಸ್ಲಿ ಅವರು ಮಿಲ್ಟ್ರಿಲಿ ಇದ್ದಿದ್ದರಿಂದ ನಮಗೆ ಮಿಲ್ಟ್ರಿ ಹಾಸ್ಪಿಟ್ಲ್ ಇರುತ್ತೆ, ಅಲ್ಲಿ ನಮ್ಮ ಜನನ ಆಯಿತು. ಇದು ನಮ್ಮ ತಾಯಿ ಹುಟ್ಟೂರು. ನಮ್ಮ ತಾಯಿಯವ್ರ ತಲೆತಲಾಂತರದಿಂದ ಅವರ ಅವರ ತಾತ, ಅವ್ರ ದೊಡ್ಡ ತಾತ, ಚಿಕ್ಕ ತಾತ, ಅವರ ಮುತ್ತಾತಂದ ಇದೇ ಇಲ್ಲೇ ಹುಟ್ಟಿರೋದು ಊರಲ್ಲೇ. ಸೊ ಹಾಗಾಗಿ ನಾವು ಇಲ್ಲೇ ಬಂದು ನಮ್ಮ ತಂದೆ ಇಲ್ಲೇ ಮಿಲ್ಟ್ರಿಯಿಂದ ಇದು ಮಾಡಿ ಇಲ್ಲೇ ನೆಲೆ ಆದ್ವಿ. ಸೊ ನಮ್ಮ ಬಾಲ್ಯ ಎಲ್ಲ ಇಲ್ಲೇ ಊರಲ್ಲೇ ಕಳೀತು. ಸೊ ನಾವು ನಾವಿಲ್ಲಿ ಚಿಕ್ಕವರಿದ್ದಾಗ ನಮ್ಮ ಬೇರೆ ಯಾವುದೇ ನೀವು ಹಳ್ಳಿಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಹಳ್ಳಿ ವಾತಾವರಣನೇ ಭಾಳ ಡಿಫ್ರೆಂಟ್ ಆಗಿದೆ. ಒಂಥರ ಒಳ್ಳೆ ರಾಜಬೀದಿ, ಎರಡು ರಾಜಬೀದಿ ಇದೆ ನಮ್ಮಲ್ಲಿ. ನೀವು ಬೇರೆ ಹಳ್ಳಿಗಳಿಗೆ ಹೋದಾಗ ಚಿಕ್ಕ ಚಿಕ್ಕ ಸಂಧಿ ಸಂಧಿಗಳು, ರೋಡ್ಗಳು ತುಂಬ ನಿಮಗೆ ಒಂಥರ. ಬಟ್ ಈ ಊರೇನೋ ಒಂಥರ ತುಂಬ ಅವಾಗಿಂದನೂ ಯಾರೂ ಬೆರಳು ತೋರಿಸೋ ಥರ ಇಲ್ಲ. ಎಲ್ಲ ಜಾತಿ ಜನಾಂಗದವರು ಒಗ್ಗಟ್ಟಾಗಿದ್ದೀವಿ. ಎಲ್ಲ ಜಾತಿಯವರು, ಪ್ರತಿಯೊಂದು ಜಾತಿಯವರು ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಇಲ್ಲದೆ ತಮ್ಮ ಮನೆ ಕೆಲಸ ಮಾಡೋ ಥರ ಇಲ್ಲಿ ಜಾತ್ರೆ ಆಗಲಿ, ಹಬ್ಬ ಹರಿದಿನಗಳಾಗಲಿ, ಮೆರವಣಿಗೆ ಆಗಲಿ ಅಷ್ಟೇ ಬಹಳ ಆಸಕ್ತಿಯಿಂದ ಶ್ರದ್ಧಾಭಕ್ತಿಯಿಂದ ಮಾಡ್ತಾರೆ. ಮತ್ತು ಇಲ್ಲಿ ಪ್ರತಿಯೊಂದು ಕೋಮಿನ ಮುಖಂಡರುಗಳಿದ್ದಾರೆ. ಅವರು ಒಂದು ಚಿಕ್ಕ ಪುಟ್ಟ ಏನೇ ವ್ಯತ್ಯಾಸಗಳಿದ್ದರೂ ಕೂಡ ಈ ನಮ್ಮ ಸಿದ್ದಪ್ಪನ ಜಾತ್ರೆ ಟೈಮಲ್ಲಿ ಎಲ್ಲರೂ ಒಂದಾಗಿ ಎಲ್ಲ ಭಿನ್ನಾಭಿಪ್ರಾಯಗಳನ್ನ ಮರೆತು ಒಂದು ಹಬ್ಬ ಹರಿದಿನಗಳನ್ನು ಮಾಡ್ತಾರೆ. ಅದು ಒಗ್ಗಟ್ಟು ರೂಪಿಸೋದ್ರಲ್ಲಿ ನಮ್ಮ ಈ ಎಲ್ಲ ಕೋಮಿನ ಮುಖಂಡರುಗಳು ಬಹಳ ಶ್ರಮ ಪಡ್ತಾರೆ. ಯಾವುದೇ ಕಾರಣಕ್ಕೂ ಜಾತ್ರೆ ನಿಲ್ಲಬಾರ್ದು. ಪ್ರತಿ ವರ್ಷ ನನಗೆ ಬುದ್ಧಿ ಬಂದು ನನಗೆ ನಾನು ಇಷ್ಟು ವರ್ಷ ಆಗಿ ಒಂದು ದಿನ ಜಾತ್ರೆ ನಿಂತಿಲ್ಲ. ಕೋವಿಡ್ ಟೈಮಲ್ಲಿ ಮಾತ್ರ ಒಂದು ವರ್ಷನ ಸ್ವಲ್ಪ ತೊಂದರೆ ಆಗಿತ್ತು. ಅದು ಬಿಟ್ಟರೆ ಒಂದು ಸರಿನೂ ಎಷ್ಟೇ ಭಿನ್ನಾಭಿಪ್ರಾಯ ಏನೇ ಇರಲಿ ಎಲ್ಲವನ್ನ ಬದಿಗಿರಿಸಿ ಆ ಸಿದ್ದಪ್ಪನ ಜಾತ್ರೆ ಮತ್ತು ಕೊಂಡೋತ್ಸವ ಮಾಡ್ತಾರೆ. ಅದು ನಮ್ಮ ದೇ ನಮ್ಮ ಊರಿನ ಜೀವನ ಶೈಲಿ, ನಮ್ಮ ಊರಿನ ಒಂದು ಸ್ಪೆಷಾಲಿಟಿ ಅಂತ ಹೇಳ್ಬೋದು. ನನಗೆ ಗೊತ್ತಿದ್ದ ಹಾಗೆ ನನಗೆ ಬುದ್ಧಿ ಬರೋವರೆಗೂ ಇತ್ತೀಚೆಗೆ ಒಂದು ಐದು ನಾಲ್ಕೈದು ವರ್ಷಗಳವರೆಗೂ, ಈಗ ಇತ್ತೀಚೆ ನಾಲ್ಕೈದು ವರ್ಷಗಳು ಯಾವುದೇ ಒಂದು ಪೊಲೀಸ್ ಆಗಲಿ ಯಾರೂ ನಮ್ಮೂರಿಗೆ ಎಂಟ್ರಿನೇ ಆಗಿರಲಿಲ್ಲ. ಎಂಥ ಕ್ಲಿಷ್ಟಕರವಾದ ಸನ್ನಿವೇಶ ಇದ್ದರೂ ಕೂಡ ನಮ್ಮ ನಮ್ಮಲ್ಲೇ ಬಗೆಹರಿಸ್ಕೊಂಡು ಯಜಮಾನರುಗಳು ಕೂತ್ಕೊಂಡು, ಇದೇ ಅರಳಿ ಮರ ಇದೆ, ಅಲ್ಲಿ ಅರಳಿ ಮರ ಇದೆ, ಅರಳಿ ಮರದ ಕೆಳಗಡೆನೇ ಅವ್ರು ನ್ಯಾಯ ಮಾಡ್ತಾಯಿದ್ರು. ಎಲ್ರಿಗೂ ನಿಷ್ಪಕ್ಷಪಾತವಾಗಿ ಒಂದು ನ್ಯಾಯ ಒದಗಿಸ್ಕೊಡ್ತಾ ಇದ್ದ ಊರು ನಮ್ಮೂರು. ಮೊದಲು ನಮ್ಮ ಮಾದೇಗೌಡರು ಅಂತಿದ್ದರು ಚೇರ್ಮನ್ನು, ನಾವು ಚಿಕ್ಕವರಿದ್ದಾಗ ಮಾದಯ್ಯ ಅಂತ ವೈಸ್ ಚೇರ್ಮನ್ ಇದ್ದರು. ಅವರು ಅಷ್ಟೇ ಬಹಳ ತೂಕದ ವ್ಯಕ್ತಿಗಳು. ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಅವಕಾಶ ಕೊಡದೆ ಊರನ್ನು ಒಗ್ಗಟ್ಟಾಗಿ ತೊಗೊಂಡು ಹೋಗುವಂಥದ್ರಲ್ಲಿ ಅವರು ನಿಪುಣರು ಸರ್.
ಸರ್, ಈಗ ನೀವು ಇಲ್ಲಿ ಬಾಲ್ಯವನ್ನು ಕಳೆದಿದ್ದೀರಾ, ಶಿಕ್ಷಣ ಕೂಡ ನಿಮ್ಮ ಒಂದು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ, ಕಾಲೇಜ್ ಎಲ್ಲ ಇದೇ Kollegal ತಾಲೂಕಿನಲ್ಲಿ ಕಳೆದಿದ್ದೀರಾ. ಆ ಒಂದು ದಿನಗಳನ್ನ ಮೆಲ್ಕು ಹಾಕಿದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಇದು ಇವಾಗ ಶಾಲೆ ನೋಡ್ತಾ ಇದ್ದೀರಲ್ಲ, ಇದು ಹೆಂಚಿನ ಮನೆ, ಹೆಂಚಿನ ಮನೆ ಇತ್ತಿದು. ಇತ್ತೀಚೆಗೆ ಅದು ಸ್ವಲ್ಪ ವಯಸ್ಸಾದ್ಮೇಲೆ ಅದೇನಂತಾರಲ್ಲ, ಅದು ದುರಸ್ತಿ ದುಸ್ಥಿತಿಗೆ ಬಂದಾಗ ಸರ್ಕಾರದವರು ಈ ಥರ ಒಂದು ಬಿಲ್ಡಿಂಗಲ್ಲಿ ಕಟ್ಸ್ಕೊಟ್ಟಿದ್ದಾರೆ. ನಮ್ಮ ಇಲ್ಲಿನ ಮುಖ್ಯ ಶಿಕ್ಷಕರು ವಾಸು ಅಂತ, ಅವರು ಬಹಳ ಮುತುವರ್ಜಿಯಿಂದ ಭಾಳ ಇಂಟ್ರೆಸ್ಟಾಗಿ ಯಾವುದೇ ಅನುದಾನಗಳಿರ್ಬೋದು, ಬೇರೆ ಬೇರೆ ಸವಲತ್ತುಗಳಿರ್ಬೋದು, ಅದನ್ನು ಸ್ಕೂಲಿಗೆ ಒದಗಿಸ್ಕೊಡೋದಕ್ಕೆ ತುಂಬ ಶ್ರಮ ಪಡ್ತಾಯಿದ್ದಾರೆ. ಈಗ ನೋಡಿ, ಇವೆಲ್ಲ ಬಿಲ್ಡಿಂಗು ತುಂಬ ಅಂದರೆ ಕಾಂಕ್ರೀಟ್ ಬಿಲ್ಡಿಂಗ್ ಆದರೂ ಕೂಡ ತುಂಬ ಹಳೆಯ ಬಿಲ್ಡಿಂಗ್ಗಳಿತ್ತು. ನಾನು ಅದನ್ನು ಒಂದು ಈ ಈ ಹಳೆ ಸ್ಕೂಲಲ್ಲಿ ಓದುವಾಗ ಇದ್ರದ್ದು ಹೆಂಚಿನ ಮನೆ ಸ್ಕೂಲ್ ಅದು. ಅದ್ರ ದಿನಗಳು ತುಂಬ ಒಂಥರ ಆವಾಗ ಮಾಸ್ಟ್ರು ಅಂದರೆ ನಾವು ಭಾಳ ಗೌರವ ಕೊಡ್ತಾಯಿದ್ವಿ. ಏನೇ ಇದ್ದಿದ್ರೂ ಮಾಸ್ಟ್ರು ಅಂದರೆ ಅಷ್ಟು ನಮಗೆ ಭಯಭಕ್ತಿ ಇತ್ತು. ಸೊ ಅದೆಲ್ಲ ಇದೇ ಜಾಗದಲ್ಲಿ ಆಟ ಆಡ್ತಾಯಿದ್ವಿ, ಇದೇ ಒದ್ದಿದ್ದೀವಿ, ಬಿದ್ದಿದ್ದೀವಿ, ಹೊಡೆದಾಡಿದ್ದೀವಿ, ಕಿತ್ತಾಡಿದ್ದೀವಿ, ಅದೆಲ್ಲ ನಡೆದಿದೆ ಸರ್ ಇಲ್ಲಿ.
ಸರ್, ತಮ್ಮ ಶಿಕ್ಷಣದ ಬಗ್ಗೆ ಹೇಳೋದಾದರೆ ಏನು ನಿಮ್ಮ ಶಿಕ್ಷಣ, ಯಾವ ಎಲ್ಲೆಲ್ಲಿ ಓದಿರೋದು ನೀವು?
ನಾನು ಏಳನೇ ತಾರೀಕು ಏಳನೇ ಕ್ಲಾಸ್ವರೆಗೂ ಇಲ್ಲಿ ಓದಿದೆ, ಹೊಂಡ್ರಬಾಳು ಇದೇ ಊರಲ್ಲಿ ಓದಿದೆ. ಮತ್ತು ಮಧುನಳ್ಳಿನಲ್ಲಿ ಏಯ್ತು ನೈನ್ತು ಟೆಂತು ಪಕ್ಕದ ಊರಲ್ಲೇ ಒಂದು ಕಿಲೋಮೀಟ್ರ್ ಹೈಸ್ಕೂಲ್ ಓದಿದೆ. Kollegal ಎಮ್ ಜಿ ಎಸ್ ವಿಯಲ್ಲಿ ಸೆಕೆಂಡ್ ಪಿ ಯು ಸಿವರೆಗೂ ಓದಿದೆ. ಆಮೇಲೆ ಮಹದೇಶ್ವರ ಕಾಲೇಜಲ್ಲಿ ಫಸ್ಟ್ ಡಿಗ್ರಿಗೆ ಅಡ್ಮಿಷನ್ ಆಗಿ ಸ್ವಲ್ಪ ದಿನ ಓದೆ. ಆಮೇಲೆ ಅಲ್ಲಿ ಹೋಗೋಕ್ಕಾಗಲಿಲ್ಲ, ನಾನು ಟೆಕ್ನಿಕಲ್ ಕೋರ್ಸ್ಗೆ ಬೆಂಗಳೂರಿಗೆ ಶಿಫ್ಟ್ ಆದೆ ಸರ್.
ಸರ್, ಆನಂತರ ತಮ್ಮ ಒಂದು ಈ ಫಿಲಮ್ ಇಂಡಸ್ಟ್ರಿಗೆ ಯಾವ ರೀತಿ ಎಂಟ್ರಿ ಆಯಿತು? ನೀವು ಬಯಸಿ ನಾನು ನಟನಾಗಬೇಕು ಅನ್ನುವಂಥ ಒಂದು ಇರಾದೆಯಿಂದ ಫಿಲಮ್ ಇಂಡಸ್ಟ್ರಿಗೆ ಅಥವಾ ಆಕಸ್ಮಿಕವಾಗಿದ್ದು ಹೇಗೆ ಸರ್? ಇಂಡ ಇಂಡಸ್ಟ್ರಿಗೆ ಎಂಟ್ರಿ ಆಗಿದ್ದು ಹೇಗೆ ಸರ್?
ಸರ್, ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೂ ಅದ್ರ ಬಗ್ಗೆ ಏನೂ ನನಗೆ ಐಡಿಯಾ ಇರಲಿಲ್ಲ, ಆಸಕ್ತಿನೂ ಇರಲಿಲ್ಲ, ಅದ್ರ ಬಗ್ಗೆ ಅಭಿರುಚಿನೂ ಇರಲಿಲ್ಲ, ಏನಂತಾನೆ ಐಡಿಯಾ ಇರಲಿಲ್ಲ. ಏಯ್ತ್ ಸ್ಟ್ಯಾಂಡರ್ಡ್ಗೆ ನಾನು ಮಲ್ಲೇಶ್ವರ ಸಾರಿ ಮಧುನಳ್ಳಿಗೆ ಸೇರಿದಾಗ ಅಲ್ಲಿ ಒಬ್ಬರು ರಾಜು ಮಾಸ್ಟ್ರು ಮತ್ತು ಮಹಾದೇವ್ ಶೆಟ್ಟಿ ಅಂದ್ಬಿಟ್ಟು ನಮ್ಮ ಡ್ರಾಮಾ ಗುರುಗಳು, ಅವರು ಶಾಲಾ ವಾರ್ಷಿಕೋತ್ಸವಕ್ಕೆ ನಾಟಕಗಳು ಮಾಡಿಸ್ತಾ ಪ್ರಾಕ್ಟೀಸ್ ಮಾಡಿಸ್ತಾಯಿದ್ರು. ಸೊ ಆ ಪ್ರಾಕ್ಟೀಸ್ ಮಾಡಿಸುವಾಗ ಅಲ್ಲಿ ಶಾಲಾ ವಾರ್ಷಿಕೋತ್ಸವಕ್ಕೆ ಅಟೆಂಡ್ ಆದಾಗ ಅಲ್ಲಿ ಫಸ್ಟ್ ಫಸ್ಟ್ ಡ್ರಾಮಾ ಅನ್ನೋದು ಬೇಸ್ತು ಬಿದ್ದ ಭಾವ ಅಂತ. ಸೊ ಆ ಡ್ರಾಮಾ ಮಾಡಿದಾಗ ಅಲ್ಲಿ ಜನರ ಪ್ರಶಂಸೆ ಸಿಕ್ತು. ಏನೋ ಸ್ವಲ್ಪ ನಾನು ಆ್ಯಕ್ಟಿಂಗ್ ಮಾಡ್ತೀನಪ್ಪ ಅಂತ ನನ್ನ ಮನಸ್ಸಿಗೆ ಇದಾಯಿತು. ಹಾಗೆ ಏಯ್ತು ನೈನ್ತು ಟೆಂತು ಮೂರು ವರ್ಷವೂ ಡ್ರಾಮಾ ಮಾಡಿದ್ವಿ. ಸೊ ಟೆಂತಲ್ಲಿದ್ದಾಗ ಅಂತರ ಜಿಲ್ಲಾ ನಾಟಕ ಸ್ಪರ್ಧೆ ನಡೆಯುತ್ತೆ, ಶೈಕ್ಷಣಿಕ ಸ್ಪರ್ಧೆಯಲ್ಲಿ, ಅಲ್ಲಿ ಅದರಲ್ಲಿ ಫಸ್ಟ್ ಪ್ರೈಸ್ ಬಂತು. ಹಾಗಾಗಿ ಸ್ವಲ್ಪ ನನಗದು ಇಂಟ್ರೆಸ್ಟ್ ಬಂತು. ಆಮೇಲೆ ಪಿ ಯು ಸಿಲಿ ನಮ್ಮ ತಂದೆ ಬಿಡಲಿಲ್ಲ. P U C crucial ಅಲ್ಲಿ ಹೋದೆ, ಆಗಲಿಲ್ಲ. ಆಮೇಲೆ ಅಲ್ಲಿಂದ ಬೆಂಗಳೂರು ಶಿಫ್ಟ್ ಆಗಿಬಿಟ್ಟೆ. ಬೆಂಗಳೂರು ಶಿಫ್ಟ್ ಆದಾಗಲೂ ಏನು ಅವಕಾಶ ಸಿಗಲಿಲ್ಲ. ಆಮೇಲೆ ಹೇಗೋ ನಂದು ಬಿ ಡಿಪ್ಲೊಮಾ ಮುಗಿಸ್ಕೊಂಡು ಆಟೋಮೊಬೈಲ್ ಮುಗಿಸ್ದೆ. ಆಮೇಲೆ ನನ್ನದೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ಆಮೇಲೆ ಮತ್ತೆ ನಾನು ಯಾರೋ ಹೀಗೆ ಸ್ನೇಹಿತರು ಬಂದು ಅವಕಾಶ ಸಿಕ್ಕಾಗ ನಾನು ಮತ್ತೆ ಫೀಲ್ಡ್ಗೆ ಎಂಟ್ರಿ ಆದೆ. ಫೀಲ್ಡ್ಗೆ ಎಂಟ್ರಿ ಆಗಿ ಈ ಮಟ್ಟಕ್ಕೆ ಬಂದಿದ್ದೀನಿ ಇವತ್ತು. ಅದಕ್ಕೆಲ್ಲ ನಮ್ಮ ತಂದೆ ತಾಯಿ ಆಶೀರ್ವಾದ ಮತ್ತು ನಮ್ಮ ಬೆಟ್ಟದ ಮೇಲೆ ಕೂತಿರೋ ಸಿದ್ದಪ್ಪ ಸಿದ್ದೇಶ್ವರನ ಆಶೀರ್ವಾದ ಅಂತ ನಾನು ಭಾವಿಸ್ತೀನಿ.
ಸರ್, ಅತಿ ಕಡಿಮೆ ವಯಸ್ಸಿನಲ್ಲಿ ತಾವು ಫಿಲಮ್ ಇಂಡಸ್ಟ್ರಿಗೆ ಎಂಟ್ರಿ ಆದ್ರಿ. ಒಂದು ಏನು ಅದು ಹೀರೋ ಆಗಬೇಕು, ನಾಯಕ ನಟ ನಟನಾಗಬೇಕು ಅನ್ನೋ ಒಂದು ಆಸೆಗಳು ನಿಮ್ಮಲ್ಲಿ ಇತ್ತ, ಅಥವಾ ಯಾವ ರೀತಿಯಾದಂತಹ ನಟನಾಗಿ ಬೆಳಿಬೇಕು ಅನ್ನೋ ಒಂದು ಆಸೆ ನಿಮ್ಮ ತಮ್ಮಲ್ಲಿತ್ತು ಸರ್?
ಸರ್, ಆಸೆಗಳು ಮನುಷ್ಯಂಗೆ ತುಂಬ ಇರ್ತವೆ. ನನಗೂ ಎಲ್ಲ ಎಲ್ರಿಗೂ, ನಾನು ಒಬ್ಬ ಮನುಷ್ಯ, ಎಲ್ರಿಗಿರೋ ಆಸೆ ನನಗೂ ಇರುತ್ತೆ. ಆದರೆ ನಾಯಕ ನಟ ಆಗಬೇಕು ಅನ್ನೋದಕ್ಕಿಂತ ಒಳ್ಳೆಯ ಕಲಾವಿದನಾಗಬೇಕು ಅಂತ ಇಷ್ಟಪಟ್ಟಿದ್ದೆ. ನಾಯಕ ನಟನ ಆದೆ, ಒಂದು ಮೂರು ನಾಲ್ಕು ಸಿನಿಮಾ ನಾನು ಹೀರೋನು ಆಗಿದ್ದೀನಿ. ಬಟ್ ಅದು ಎಲ್ಲ ರೀತಿಯ ಪಾತ್ರಗಳಿಗೂ ಮಾಡಲೇಬೇಕಾಗತ್ತಲ್ಲ, ಕಲಾವಿದ ಅಂದಮೇಲೆ ಎಲ್ಲ ಪಾತ್ರಗಳನ್ನ ಮಾಡಬೇಕು ಸರ್.
ಸರ್, ಈಗ ಸಮಾಜ ಸೇವೆಯಲ್ಲಿ ತಾವು ತೊಡ್ಕೊಂಡು ತೊಡಗಿಸ್ಕೊಂಡು ಸಾಕಷ್ಟು ರೀತಿಯ ಸಮಾಜ ಸೇವೆಗಳನ್ನ ಈಗಾಗಲೇ ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ ಸರ್. ಈಗ ನಿಮ್ಮ ಒಂದು ಒಂದು ಆಸೆ ಏನಿದೆ ಸರ್, ಈ ಕೆಲಸ ನನ್ನಿಂದ ಆಗಬೇಕಾಗಿದೆ ಅನ್ನುವಂಥ ಒಂದು ಆಸೆ ಏನಾದರೂ ಇದೆಯಾ
ಸರ್? ಸಮಾಜ ಸೇವೆ ನಾನು ಸ್ಟಾರ್ಟ್ ಮಾಡಿದ್ದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ. ನಮ್ಮ ನಾನು ಯಶವಂತಪುರದಲ್ಲಿ ಶಿಫ್ಟ್ ಆದಾಗ ಯಶವಂತಪುರ ಮತ್ತಿಕೆರೆ ನಾಗರಿಕರ ವೇದಿಕೆ ಅಂತ ಒಂದು ವೇದಿಕೆಯನ್ನು ಸ್ಟಾರ್ಟ್ ಮಾಡಿ ಅದ್ರ ಮುಖಾಂತರ ಸಮಾಜ ಸೇವೆಗಳನ್ನ ಮಾಡ್ತಾಯಿದ್ದೆ. ಜಾಸ್ತಿ ನಾನು ಪೊಲೀಸ್ ಆಫೀಸರ್ಗಳಿಗೆ ಪೋ ನಾನು ಪೊಲೀಸ್ ಕಾನ್ಸ್ಟೇಬಲಿಂದ ನಿಮ್ಮ ಇದುವರೆಗೂ ಯಾರೋ ಕಮಿಷ್ನರ್ವರೆಗೂ ಸನ್ಮಾನ ಮಾಡಿದ್ವಿ ನಮ್ಮ ಒಂದು ಇದರಲ್ಲಿ. ಸಾಂಗ್ಲಿಯಾನ ಕಮಿಷ್ನರ್ ಆಗಿದ್ದಾಗ ಅವ್ರನ್ನೂ ಕರೆದು ಸನ್ಮಾನ ಮಾಡಿದ್ವಿ ನಮ್ಮ ಸಂಘಟನೆ ವತಿಯಿಂದ. ಆಮೇಲೆ ಎರಡು ಸಾವಿರದ ಐದರಲ್ಲಿ ಸುನಾಮಿ ಬಂದಾಗ ನಮ್ಮ ಅಲ್ಲಿನ ತಂಡ ಬೆಂಗಳೂರು ನಮ್ಮ ಒಂದು ಗ್ರೂಪಿಂದ ತಮಿಳ್ನಾಡಿಗೆ ದವಸ ಧಾನ್ಯ ತೊಗೊಂಡು ಒಂದು ಲಾರಿ ಫುಲ್ ಲೋಡು ಐಟಮ್ ತೊಗೊಂಡು ಹೋಗಿದ್ವಿ. ಬಟ್ ನಮ್ಮಲ್ಲಿ ವಿಶೇಷ ಅಂದರೆ ನಾವು ಡ ಮೂಟೆ ಮೂಟೆ ತೊಗೊಂಡೋಗಿಲ್ಲ. ಇಲ್ಲಿ ಐಟಮ್ ತೊಗೊಂಡು ಒಂದು ಹತ್ತು ಕೆ ಜಿ ಅಕ್ಕಿ ಒಂದು ಪಾಕೆಟ್ ಮಾಡ್ತಾಯಿದ್ವಿ, ಫುಡ್ ಕಿಟ್ಟು. ಒಂದು ಕೆ ಹತ್ತು ಕೆ ಜಿ ಅಕ್ಕಿ, ಬೇಳೆ, ಎಣ್ಣೆ, ಕ್ಯಾಂಡಲ್ಲು, ಮ್ಯಾಚ್ ಬಾಕ್ಸು, ಹಾಲು ಪೌಡ್ರು, ಮಸಾಲೆ ಪುಡಿ, ಕಾಫಿ ಪುಡಿ, ಟೀ ಪುಡಿ, ಆ ಥರದ ಕಿಟ್ಗಳನ್ನ ಮಾಡಿಕೊಂಡು ಒಂದು ಲಾರಿ ತುಂಬ್ಕೊಂಡು ಹೋಗಿದ್ವಿ. ನಮ್ಮ ಸ್ನೇಹಿತರೆ ಮಾಡಿದ್ದು, ಬೇರೆ ಯಾವ ರಾಜಕೀಯ ಪಕ್ಷನೂ ಇಲ್ಲ, ಯಾವುದಿಲ್ಲ. ಅಲ್ಲಿ ಕಮಿಷ್ನರು ಫಸ್ಟು ನಮ್ಗೆ ಗಾಡಿ ಒಳಗಡೆ ಬಿಡಲಿಲ್ಲ. ತುಂಬ ಲೋಡ್ ಲೋಡ್ ಎಲ್ಲ ಎಲ್ಲ ಕಡೆ ಸಂಘ ಸಂಸ್ಥೆಗಳಿಂದ ಬರ್ತಾಯಿತ್ತು, ಬಿಡಲಿಲ್ಲ. ಆಮೇಲೆ ಕಮಿಷ್ನರ್ ನಾನೇ ಮಾತಾಡಿಲ್ಲ, ಸರ್ ನಾವು ಆ ಥರ ಅಕ್ಕಿ ತಂದೆ ಒಂದು ಕಿಟ್ ತೊಗೊಂಬಂದಿದ್ದು ನೋಡಿ, ಒಂದು ಸರಿ ನೋಡಿ ನಿಮ್ಗೆ ಅರ್ಥ ಆಗುತ್ತೆ ಅಂದೆ. ನಾ ಯಪ್ಪ ಫಸ್ಟು ಅಲೋನೇ ಮಾಡಲಿಲ್ಲ. ಆಮೇಲೆ ಒಂದು ಸರಿ ರಿಕ್ವೆಸ್ಟ್ ಮಾಡಿ ಆ ಕಿಟ್ ತೊಗೊಂಡೋಗಿ ತೋರಿಸಿದಾಗ ಭಾಳ ಅಪ್ರಿಷಿಯೇಟ್ ಮಾಡಿ ನಮಗೆ. ಯಾಕಂದರೆ ಆ ಕಿಟ್ಟನ್ನು ಯಾವುದೇ ಬರಡು ಪ್ರದೇಶ ತೊಗೊಂಡೋದ್ರು, ಕಾರೊಳಗಡೆ ತೊಗೊಂಡೋದ್ರು ಹತ್ತು ದಿನ ಜೀವನ ಮಾಡ್ಬೋದು ನೀವು ಒಂದು ಫ ಫ್ಯಾಮಿಲಿ. ಅಷ್ಟು ಆ ಥರ ಕಿಟ್ ತೊಗೊಂಡೋಗಿ ಅವ್ರು ತೋರಿಸಿದಾಗ ಅವ್ರು ಅಪ್ರಿಷಿಯೇಟ್ ಮಾಡಿ ನನಗೆ ಅಪ್ರಿಷಿಯನ್ ಅಪ್ರಿಸಿಯೇಷನ್ ಲೆಟ್ರ್ ಕೊಟ್ಟಿದ್ದಾರೆ ತಮಿಳ್ನಾಡು ಗೌರ್ಮೆಂಟ್ ಅವರು. ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಈ ಥರ ಸಮಾಜ ಸೇವೆಗಳು ಮಾಡ್ಕೊಂಡು ಮಾಡ್ಕೊಂಡು ಬರ್ತಾಯಿದ್ದೆ. ಡೈಲಿ ಪ್ರತಿ ವರ್ಷ ನಮ್ಮ ಸಿದ್ದಪ್ಪನ ಜಾತ್ರೆಗೆ ಬರ್ತಾಯಿದ್ದೆ. ಅದುವರೆಗೂ ನಾನೇನು ಊರಿಗೇನು ನನ್ನ ಕಡೆಯಿಂದ ಏನು ಕೊಡುಗೆ ಇರಲಿಲ್ಲ. ಬರ್ತಾಯಿದ್ದೆ, ಫ್ರೆಂಡ್ಸ್ ಸಿಗ್ತಾಯಿದ್ದೆ, ಮಾತಾಡ್ತಾಯಿದ್ವಿ, ಯಾರಿಗೇನೋ ಸ್ವಲ್ಪ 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 ಇದು ಮಾಡಿದ್ರೆ ಹೋಗ್ತಾ ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿರಲಿಲ್ಲ. ಆಮೇಲೆ ಒಂದಿನ ನಮ್ಮಲ್ಲಿ ಊರಲ್ಲಿ ಬಸವ ಬಿಟ್ಟಿದ್ರು, ನಮ್ಮ ಹಳ್ಳಿಕಾಡು ಮಲ್ಲೇಶ್ ಅಂತಿದ್ದಾರೆ, ಅವ್ರ ತಂದೆ ಅದನ್ನು ಬಸವ ಬಿಟ್ಟಿದ್ರು. ಅದು ತೀರ್ಕೊಂತು. ತೀರ್ಕೊಂಡ್ಮೇಲೆ ಇಲ್ಲಿ ಮುಂದ್ಗಡೆ ದೇವ್ರ ದೇವಸ್ಥಾನ ಕಾಣಿಸ್ತಾ ಇದೆ. ಆ ದೇವಸ್ಥಾನ ಅಲ್ಲೇ ಜಾಗದಲ್ಲಿ ಅದನ್ನು ಸಮಾಧಿ ಮಾಡಿದ್ರು. ಆ ಸಮಾಧಿ ಪೂಜೆಗೆ ಕರೆದಾಗ ನಮ್ಮ ಸ್ನೇಹಿತರು ಬಸವನ್ ಶೆಟ್ಟಿ, ಮಹಾದೇವ್ ಶೆಟ್ಟಿ, ಮಹಾದೇವ್ ಶೆಟ್ಟಿ ಅವರು ಮತ್ತು ಎಲ್ಲ ಸ್ನೇಹಿತರು ಸೇರಿಕೊಂಡು, ಸರ್ ಇದಕ್ಕೊಂದು ಏನಾದ್ರು ಮಂಟಪ ಕಟ್ಕೊಡಿ ಅಂತಂದರು. ಸರ್ ಅವತ್ತೇನು ಈಗ ನನಗೆ ಏನು ಐಡಿಯಾ ಇರಲಿಲ್ಲ, ಅದು ಮಂಟಪ ಕಟ್ಟೋದು ಗಿಟ್ಟೋದು ಏನು ಅಂದ್ಬಿಟ್ಟು ಸುಮ್ಮನೆ ಆಯಿತು ನೋಡೋಣ, ಬಂದು ಬಂದಾಗ ಕೇಳೋಕೆ ಕೇಳ್ತಾರೆ, ಸುಮ್ಮನೆ ಹೋಗ್ಬಿಟ್ಟೆ, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂಡಿಲ್ಲ. ಆಮೇಲೆ ಮನೆ ಹೋಗಿ ಚರ್ಚೆ ಮಾಡಿ ನಮ್ಮ ಮಲ್ಲೇಶ್ ಅವ್ರ ಹತ್ರ ಮಾತಾಡಿ ಮತ್ತು ಮನೆಯವ್ರ ಹತ್ರ ಮಾತಾಡಿ ನಮ್ಮ ಎಚ್ ಎಮ್ ವಾಸು ಸರ್ ಹತ್ರ ಮಾತಾಡಿದಾಗ ಅವರು ಹೇಳಿದ್ರು ನಮ್ಮ ಮನೆಯಲ್ಲಿ, ಇಲ್ಲ ನೋಡಿ ಒಂದು ದೇವಸ್ಥಾನ ಕಟ್ಟೋಣ ಅಂದ್ಬಿಟ್ಟು. ಆಮೇಲೆ ಊರವರೆಲ್ಲ ನಾವು ದೇಣಿಗೆ ಕೊಡ್ತೀವಿ, ನಮ್ಮ ಕೈಲಾದ್ದು ಸಹಾಯ ಮಾಡ್ತೀವಿ ಅಂದರು. ಸರಿ ನೋಡೋಣ ಅಂದ್ಕೊಂಡು ಸ್ವಲ್ಪ ದಿನ ಸುಮ್ಮನೆ ಇದ್ದೆ. ಆಮೇಲೆ ಯೋಚನೆ ಮಾಡಿದೆ, ಏನೋ ಒಂದು ಅವಕಾಶ ಭಗವಂತ ಕೊಟ್ಟಿರುವಾಗ ನಾವೇ ಮಾಡೋಣ, ಸುಮ್ಮನೆ ಯಾರ ಹತ್ರ ದೇಣಿಗೆ ತೊಗೊಳ್ಳೋದು ಬೇಡ, ಅವ್ರಿಗೆ ಅವ್ರ ಅವ್ರದ್ದು ಅವ್ರದ್ದು ಅವ್ರಿಗೆ ಕೆಲಸಗಳಿರ್ತವೆ, ನೋಡೋಣ ನಮ್ಮ ಕಡೆಯಿಂದ ಏನಾದ್ರು ಮಾಡೋಣ ಅಂದ್ಬಿಟ್ಟು ಪ್ರಯತ್ನ ಪಟ್ವಿ. ಒಂದು ನಾಲ್ಕೈದು ತಿಂಗಳಲ್ಲೇ ಒಂದು ಒಳ್ಳೆಯ ದೇವಸ್ಥಾನ ಆಯಿತು. ಅದು ಉದ್ಘಾಟನೆಯೂ ಆಯಿತು ಮೊನ್ನೆ. ಆ ಉದ್ಘಾಟನೆಗೆ ಬಂದಿನಾನೇ ನಮ್ಮ ವಾಸು ಅವರು ಸ್ಕೂಲ್ ಮ ವಿಸಿಟಿಗೆ ಕರ್ಕೊಂಡು ಹೋದ್ರು. ಹಳೆ ಸ್ಕೂಲೇ, ಇನ್ನು ಸುಣ್ಣ ಬಣ್ಣ ಏನಾಗಿರಲಿಲ್ಲ, ಹಳೆ ಸ್ಕೂಲಿಗೆ ಕರ್ಕೊಂಡು ಹೋದ್ರು. ಅಲ್ಲಿ ಒಂದು ಮಗು ನನಗೆ ಆಟದ ಸಾಮಾನು ಬೇಕು ಅಂದ್ಲು. ಸರಿ ಅಂದ್ಬಿಟ್ಟು ಆಟದ ಸಾಮಾನು, ಯೂನಿಫಾರ್ಮ್ಸು ಮತ್ತು ಎಲ್ಲ ಬುಕ್ಕು, ಪೆನ್ನು ಎಲ್ಲ ವ್ಯವಸ್ಥೆ ಮಾಡಿದ್ವಿ. ಆಮೇಲೆ ಅಧಿಕೃತವಾಗಿ ದೇವಸ್ಥಾನ ಓಪನ್ ಆಗಿದ್ದ ದಿನವೇ ದತ್ತು ತೊಗೊಂಡ್ವಿ. ದತ್ತು ತೊಗೊಂಡ್ಮೇಲೆ ಫಸ್ಟು ಕೆಲಸ ನಮ್ಮ ಇದು ಪೇಂಟಿಂಗ್ ಮಾಡುವಂಥದ್ದು. ಪೇಂಟಿಂಗ್ ಎಲ್ಲ ಮಾಡಿ ಇವತ್ತು ಸಿದ್ಧ ನಿಂತಿದೆ. ಇನ್ನು ಮುಂದಿನ ದಿನಗಳಲ್ಲಿ ಏನೇನು ಮಾಡಬೇಕಾಗುತ್ತೋ ಅದು ನಮ್ಮ ಎಚ್ ಎಮ್ ಅವ್ರ ಹತ್ರ ಚರ್ಚೆ ಮಾಡಿ, ವಿದ್ಯಾ ಇಲಾಖೆ ಜೊತೆ ಚರ್ಚೆ ಮಾಡಿ ನಾವು ಮುಂದುವರಿಬೇಕಂತ.
ಸರ್, ಈಗ ಒಬ್ಬ ತಮ್ಮ ಗ್ರಾಮದ ಒಬ್ಬ ವ್ಯಕ್ತಿ ಈ ರೀತಿಯಾದಂತಹ ಕೆಲಸಗಳನ್ನ ಮಾಡ್ತಾರೆ, ಮತ್ತು ರಾಜ್ಯದಾದ್ಯಂತ ಅವರು ಗುರುತಿಸ್ಕೊಂಡಿರೋರು, ಅವರು ಈ ರೀತಿ ಗ್ರಾಮಕ್ಕೆ ಬಂದಾಗ ಜನಗಳ ಒಂದು ಪ್ರೀತಿ ಮತ್ತು ಅವರ ಒಂದು ನಿಮ್ಮ ಜೊತೆ ಬೆರೆಯುವಂಥದ್ದು ನಿಮ್ಗೆ ಏನು ಅನಿಸುತ್ತೆ ಸರ್? ಅವರ ಒಂದು ರಿಯಾಕ್ಷನ್ಗಳು ಮತ್ತು ನಿಮ್ಮನ್ನು ಅವರು ನೋಡ್ಕೊಳ್ಳೋ ರೀತಿ ಅದೆಲ್ಲ ನೋಡಿದಾಗ ನಿಮಗೆ ಒಂದು ಯಾವ ರೀತಿಯಾದಂಥ ಭಾವನೆ ಮೂಡುತ್ತೆ ಸರ್?
ಸರ್, ಮೊದಲೇ ಹೇಳಿದೆ ನಿಮಗೆ, ನಮ್ಮ ಇಡೀ ದೇಶದಲ್ಲೇ ಅಂತ ಹೇಳ್ಬೋದು. ನಮ್ಮದು ಒಂಥರ ಮಾದರಿ ವಿಲೇಜು. ಇಲ್ಲಿ ಜನಗಳು ಅಷ್ಟೇ ಬಹಳ ಗೌರವ ಕೊಡ್ತಾರೆ. ನಾನೇ ಅಂತಲ್ಲ, ಯಾರೇ ಬಂದರೂ ನಮ್ಮ ಊರಿನ ಸಂಪ್ರದಾಯದ ಪ್ರಕಾರ ಗೌರವ ಕೊಡ್ತಾರೆ. ಬಟ್ ಅದ್ರಲ್ಲಿ ನನಗೆ ವಿಶೇಷವಾಗಿ ಸ್ವಲ್ಪ ಜಾಸ್ತಿ ಪ್ರೀತಿ ತೋರಿಸ್ಬೋದು, ಗೌರವ ಕೊಡ್ಬೋದು. ಹಾಗಾಗಿ ನಮ್ಮ ಊರಿನ ಬಗ್ಗೆ ನನಗೆ ಅಭಿಮಾನ ಇದೆ, ಜನಗಳ ಬಗ್ಗೆನೂ ಅಭಿಮಾನ ಇದೆ. ಬಟ್ ಮೊನ್ನೆ ನಾವು ದೇವಸ್ಥಾನ ಓಪನ್ ಮಾಡಿದಾಗ ಎಲ್ಲ ಜಾತಿ ಜನಾಂಗದವ್ರಿಗೂ ಒಟ್ಟಿಗೆ ಸೇರಿಸ್ಕೊಂಡು ಒಟ್ಟಾಗೆ ಮಾಡಿದ್ವಿ. ಮತ್ತು ಇಲ್ಲಿ ಊಟದ ವ್ಯವಸ್ಥೆನೂ ಕೂಡ ಎಲ್ರಿಗೂ ಸಾಮೂಹಿಕವಾಗಿ ಪ್ರಸಾದ ವ್ಯವಸ್ಥೆ ಮಾಡಿದ್ವಿ. ಒಂದು ಮೂರುವರೆ ನಾಲ್ಕು ಸಾವಿರ ಜನಕ್ಕೆ ಅನ್ನದಾನದ ಪ್ರಸಾದ ವ್ಯವಸ್ಥೆ ಆಗಿತ್ತು. ಎಲ್ಲೂ ಏನು ಯಾವುದೇ ರೀತಿಯ ಗೊಂದಲಗಳಿಗೆ ಅವಕಾಶ ಮಾಡಿಕೊಡದೆ ಊರಿನವ್ರಿಗೆ ಒಂಥರ ಖುಷಿ, ಏನೋ ನಮ್ಮೂರವನು ಸಿನಿಮಾಲಿ ನೋಡಿದಾಗ, ಟಿ ವಿಲಿ ನೋಡಿದಾಗ ಅವರು ಖುಷಿ ಪಡ್ತಾರೆ, ಬಂದಾಗ ನೋಡಿದಾಗ ಹೇಳ್ತಾರೆ, ಅವ್ರವ್ರ ಮನೇಲಿ ಮಾತಾಡ್ಕೊತಾರೆ. ಅವ್ರು ಹೇಳಿದ್ದು ನನಗೆ, ಊರವರೇ ಬಂದ ನಿಮ್ಮ ಟಿ ವಿಲಿ ಬಂದಿದೆ ಕಣಪ್ಪ ಇವತ್ತು ನೋಡಿದೆ ನಾವು, ಚೆನ್ನಾಗಿತ್ತು, ಪಿಕ್ಚರ್ ನೋಡಿದ್ವಿ ಚೆನ್ನಾಗಿತ್ತು. ಅದೊಂಥರ ಅಭಿಮಾನ ನಮಗೊಂಥರ. We should feel proud for their compliments.
Sir, ಈಗ ಸಿನಿಮಾದಲ್ಲಿ ಸರ್, ಕೊನೆಯದಾಗಿ ಹೇಳ್ಬೇಕಂದ್ರೆ ನೀವು ಪ್ರಸ್ತುತ ಯಾವ್ಯಾವ ಒಂದು ಸಿನಿಮಾದಲ್ಲಿ ಇವಾಗ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಮಾತಾಡೋದಾದ್ರೆ ಸರ್?
ಸರ್, ನಂದು ಇದುವರೆಗೂ ಮುನ್ನೂರ ಮೂವತ್ತ್ಮೂರು ಸಿನಿಮಾ ಆಗಿದೆ, ಒಂದು ಆರು ಸಾವಿರ ಎಪಿಸೋಡು ಸೀರಿಯಲ್ಸ್ ಆಗಿದೆ.
ಅಂದರೆ ನೀವು ಆ್ಯಕ್ಟ್ ಮಾಡಿರೋ ಮುನ್ನೂರ ಮೂವತ್ತು ಸಿನಿಮಾಗಳು ನೀವು.
ಆ್ಯಕ್ಟ್ ಮಾಡಿ ಹೌದೌದು, ಮುನ್ನೂರ ಮೂವತ್ತ್ಮೂರು ಸಿನಿಮಾ. ನಂದು ಮುನ್ನೂರ ಮೂವತ್ತ್ಮೂರನೇ ಸಿನಿಮಾ ನಾನೇ ನಾಯಕ ನಟಾಗಿ ಮಾಡಿದ್ದು ತಾರಕೇಶ್ವರ ಅಂತ, ಹೋದ ಒಂದು ನವೆಂಬರಲ್ಲಿ ರಿಲೀಸ್ ಆಯಿತು. ನಮ್ಮವರು ಅಂತ ಒಂದು ಹೀರೋ ಮಾಡಿದ್ದೆ, ಅದು ರಿಲೀಸ್ ಆಗಿದೆ ಆಲ್ರೆಡಿ. ಈಗ ಹೊಸ ಸಿನಿಮಾಗಳು ಎಲ್ಲ ನಾಯಕರ ಜೊತೆನೂ ಪಾತ್ರ ಮಾಡೋ ಅವಕಾಶ ಸಿಕ್ಕಿದೆ, ಎಕ್ಸೆಪ್ಟ್ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರು ಬಿಟ್ಟರೆ ಬಾಕಿ ಎಲ್ಲ ಡಾ ನಾಯಕ ನಟರ ಜೊತೆನೂ ಪಾತ್ರ ಮಾಡಿದ್ದೀನಿ. ಒಂದು ಒಳ್ಳೆ ಗೌರವ ಇಟ್ಕೊಂಡಿದ್ದೀನಿ ಇಂಡಸ್ಟ್ರಿನಲ್ಲಿ.
ಓಕೆ ಸರ್, ಈ ನಮ್ಮ ಮಾಧ್ಯಮದ ಮೂಲಕ ಗ್ರಾಮಕ್ಕಾಗಿರ್ಬೋದು, ಇಡೀ ನಿಮ್ಮ ತಾಲೂಕಿಗಾಗಿರ್ಬೋದು, ಏನಾದರೂ ವಿಶೇಷವಾಗಿ ಹೇಳಬೇಕು ಅಂತ ನಿಮ್ಗೆ ಅನ್ಸೋದೇನು ಸರ್?
ವಿಶ್ವಾಸ ಅಂದರೆ ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಸೇರಿಸಿ, ಸರ್ಕಾರಿ ಶಾಲೆ ಉಳಿಸಿ, ಯಾರಾದರೂ ಏನಾದರೂ ಸಮಾಜ ಸೇವೆ ಮಾಡ್ತೀನಿ ಅಂದಾಗ ಅವ್ರಿಗೆ ಬೆಂಬಲ ಕೊಡಿ, ಪ್ರೋತ್ಸಾಹ ಕೊಡಿ, ಅದು ಹಾಗೆ ಮಾಡಿಸ್ಕೊಂಡು ಹೋಗ್ತಾ ಇರ್ತದೆ ಅಷ್ಟೆ.
ಸರ್, thank you sir ಈ ಒಂದು ಸಂದರ್ಶನಕ್ಕೆ. ಇಷ್ಟೊತ್ತು ನಮ್ಮೊಂದಿಗೆ ಏನು ನಟರಾದಂತಹ ಗಣೇಶ್ ರಾವ್ ಅವರು ಮಾತಾಡಿದ್ರು. ಬಹಳ ಕಡಿಮೆ ಸಮಯದಲ್ಲಿ ಹೆಚ್ಚಿನ ವಿಷಯಗಳನ್ನು ತಿಳಿಸಿದ್ದಾರೆ. ಮುಂದೆ ಇವರ ಒಂದು ಸಾಮಾಜಿಕ ಕಾರ್ಯಗಳು ತುಂಬ ಚೆನ್ನಾಗಾಗಲಿ ಅಂತ ನಾವು ಮೀಡಿಯಾ ಮಿರರ್ ವತಿಯಿಂದ ಪ್ರಾರ್ಥಿಸ್ಕೊಳ್ತಾ ಈ ಒಂದು ಸಂದರ್ಶನವನ್ನು ಇಲ್ಲಿಗೆ ಮುಗಿಸ್ತೀವಿ. Thank you.